ನಮಸ್ತೆ. ಸಿರೆಯಿಂದ 60 ಕಿಲೋಮೀಟ್ರು, 12 ಎಕರೆ ಜಾಗ, ಮೈನ್ ರೋಡ್ ಪಾಯಿಂಟ್, 12 ಎಕರೆ ಜಾಗ ನೋಡಿ. ನೀರಾವರಿ ಜಮೀನು, ನೀರಾವರಿ ಜಮೀನು. ಅಲ್ಲಿ ಹುಣ್ಸೆ ಮರ ಐತಲ್ಲ, ಹುಣ್ಸೆ ಮರ ಬದದಿಂದ ಹಿಂಗೆ ಸ್ಟ್ರೈಟಾಗಿ ಐತೆ ನೋಡಿ. ನೀರಾವರಿ ಜಮೀನು, 11 ಎಕರೆ. ಗಿಡ ಮರ ಎಲ್ಲ ಬೆಳೆದಿದ್ದಾವೆ, ಬೀಳ್ಬಿಟ್ಟಿದ್ದಾರೆ. 11 ಎಕರೆ ಜಮೀನು. ಇದರಲ್ಲಿ ಬಾವಿ ಐತೆ, ಬೋರ್ ಐತೆ ನೋಡ್ರಿ. ನೋಡ್ರಿ ನೀರು. ಹಾಂ, ಬಾವಿ, ಮೋಟ್ರು. ಮೈನ್ ರೋಡಿಂದ, ಸಿರೆಯಿಂದ 60 ಕಿಲೋಮೀಟ್ರ್ ಆಗುತ್ತೆ ಸರ್ ಇಲ್ಲಿಗೆ. ಈಗ ಮೈನ್ ರೋಡ್ ಪಕ್ಕನೇ ಆ ಬೈಕ್ ಬರುತ್ತಲ್ಲ, ಬೈಕ್ವರೆಗೂ ಬರುತ್ತೆ ಮೈನ್ ರೋಡಿಗೆ. ಜಾಸ್ತಿ ಅಗಲ ಐತೆ ಸರ್ ರೋಡಿಗೆ. ರೋಡಿಗೆ ಒಂದು 500 ಮೀಟ್ರ್ ಅಂತ ಬರುತ್ತೆ ಸರ್ ರೋಡಿಗೆ. ಇದೆಲ್ಲ ಜಮೀನು ನೋಡಿರಿ. ಮರ ಬೆಳೆದ ಬೀಳ್ಬಿಟ್ಟಿದ್ದಾರೆ. ಜಮೀನು ಭಾಳ ಐತೆ. ಇದೆಲ್ಲ ಜಮೀನು ನೋಡಿ ಸರ್. ಇದೆಲ್ಲ ಜಮೀನು ಸರ್. ಬೆಂಗಳೂರಿಂದ 160 ಕಿಲೋಮೀಟ್ರ್ ಆಗುತ್ತೆ ಸರ್. ಚೆನ್ನಾಗೈತೆ. ಜನರಲ್ ಪ್ರಾಪರ್ಟಿ, ಲಿಂಗಾಯತರು, ಏನು ತಂಟೆ ತಕರಾರಿಲ್ಲ. 12 ಎಕರೆ ಫೈನಲ್ 20 ಲಕ್ಷ ಹೇಳ್ತಾರೆ, ರೀಸನಬಲ್ ಆಗುತ್ತೆ. ಮೈನ್ ರೋಡ್ಗೆ ಐತೆ ಸರ್. ಪ್ರತಿಯೊಂದು ಅನುಕೂಲ ಐತೆ. ಪೆಟ್ರೋಲ್ ಬ್ಯಾಂಕಿಗೂ, ಬಾರ್ ಆ್ಯಂಡ್ ರೆಸ್ಟೋರೆಂಟಿಗೂ. ಇಲ್ಲಿ ಊರುಗಳು ಅಕ್ಕಪಕ್ಕ ಇದಾವೆ ಇಲ್ಲೆಲ್ಲ. ಇಲ್ಲಿ ಊರು ಅಕ್ಕಪಕ್ಕ ಇದೆ ನೋಡಿ ಸರ್. ಇದೆಲ್ಲ ತೋಟ ಎಲ್ಲ, ಇದೆಲ್ಲ ತೆಂಗಿನ ತೋಟ, ಇದೆಲ್ಲ ಐತೆ ನೋಡಿ ಸರ್. ಇದು ಇನ್ನೂ ಸ್ವಲ್ಪ ಮುಂದೆವರೆಗೂ ಐತೆ. ರೋಡಿಗೆ ಭಾಳ ಬರುತ್ತೆ. 12 ಎಕರೆ ರೀಸನಬಲ್ ಆಗುತ್ತೆ. 20 ಲಕ್ಷ ಹೇಳ್ತಾರೆ. ಜನರಲ್ ಪ್ರಾಪರ್ಟಿ ತಗೋಬೋದು ಸರ್. ಯಾರನ್ನ ಬೇಕಿರೋರು ಪರ್ಚೇಸ್ ಮಾಡ್ಕೋಬೋದು. ಚೆನ್ನಾಗೈತೆ ಜಮೀನು.